ನಮಸ್ಕಾರ ವೀಕ್ಷಕರೇ, Be Fit and Be Healthy ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮ ಮಧುಮೇಹದ ಬಗ್ಗೆ. ಇವತ್ತು ನಮ್ಮ ಜೊತೆ ಇದ್ರ ಬಗ್ಗೆ ಮಾತಾಡೋದಕ್ಕೆ celebrity fitness and nutrition expert Vishal ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಮಧುಮೇಹ ಅಂದರೆ ಏನು? ಸ್ವೀಟ್ ಪದಾರ್ಥ ತಿನ್ನೋದ್ರಿಂದನೇ ಮಧುಮೇಹ ಬರುತ್ತಾ?
ಇಲ್ಲ ಮೇಡಮ್, ಮಧುಮೇಹ ಅಂತಂದರೆ ಜನರಲಾಗಿ ಎಲ್ಲರೂ ಸಕ್ಕರೆ ಕಾಯಿಲೆ ಅಂತ ಏನು ಹೇಳ್ತಾರೆ, ಡಯಾಬಿಟಿಸ್, ಅದನ್ನು ಮಧುಮೇಹ ಅಂತ ಹೇಳ್ತೀವಿ ನಾವು ಕನ್ನಡದಲ್ಲಿ.
ಡಯಾಬಿಟಿಸ್.
ಶುಗರ್ ತಿನ್ನೋದ್ರಿಂದ ಡಯಾಬಿಟಿಸ್ ಬರೋಲ್ಲ ಮೇಡಮ್. ಎಲ್ಲರೂ ತಪ್ಪು ತಿಳ್ಕೊಂಡಿದ್ದಾರೆ ಶುಗರ್ ಜಾಸ್ತಿ ತಿಂದವ್ರಿಗೆ ಡಯಾಬಿಟಿಸ್ ಬರುತ್ತೆ ಅಂತ. ಆ ರೀತಿಯಲ್ಲಿ ನಾವು ನೋಡ್ಲಿಕ್ಕೆ ಹೋದರೆ ಬೆಂಗಾಲಲ್ಲಿ ಮೋಸ್ಟ್ ಆಫ್ the people ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ಗೆ ಅವರು ಜಿಲೇಬಿ ತಿಂತಾರೆ. ಸೊ ಆ ಥರ ನೋಡಬೇಕು ಅಂದರೆ ಇಡೀ ಇಂಡಿಯಾದಲ್ಲಿ Bengal should be capital of diabetes ಅಂತ ಹೇಳ್ಬೋದು. ಆದರೆ ಶುಗರ್ ಬರೋದು ಜಾಸ್ತಿ ಸಕ್ಕರೆ ತಿನ್ನೋದ್ರಿಂದಲ್ಲ, ನಮ್ಮ ರಕ್ತದಲ್ಲಿ ನಾವು ತಿಂದಿರುವಂಥ ಪದಾರ್ಥದ್ದು ಗ್ಲೂಕೋಸ್ ಕಂಟೆಂಟ್ ಏನಿದೆ ಅದು ಮಾತ್ರ ಹೆಚ್ಚಾದರೆ ಆವಾಗ ಡಯಾಬಿಟೀಸಿಗೆ ಅದು ಕನ್ವರ್ಟ್ ಆಗುತ್ತೆ ಮೇಡಮ್. ಇಷ್ಟೇ ಡಿಫ್ರೆನ್ಸು.
ರಕ್ತದಲ್ಲಿ ಶುಗರ್ ಹೆಚ್ಚಾದರೆ ಮಧುಮೇಹ ಬರುತ್ತೆ ಅಂತ ಹೇಳಿದ್ರಿ, ಅದು ಹೇಗೆ ರಕ್ತದಲ್ಲಿ ಶುಗರ್ ಹೆಚ್ಚಾಗುತ್ತೆ?
ನೋಡಿ, ನಾವು ತಿನ್ನೋ ಆಹಾರದ ಎಫೆಕ್ಟ್ಸ್ ಅದೆಲ್ಲ. ನಮ್ಮ ಆಹಾರ ಎಷ್ಟು ಬೇಗ ನಮ್ಮ ಬಾಡಿ ಅದನ್ನ ಬ್ರೇಕ್ ಡೌನ್ ಮಾಡಿ ಬ್ಲಡ್ಡಲ್ಲಿ ಸರ್ಕ್ಯುಲೇಟ್ ಮಾಡುತ್ತಲ್ಲ, ಅಂಥ ಪದಾರ್ಥಗಳನ್ನ ತಿಂದರೆ ಇಯರ್ಸ್ ಟುಗೆದರ್ ಆ ಥರನೇ ಒಂದು ಆಹಾರ ತಿಂದು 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 ಏನಾಗಿರುತ್ತೆ, ನಮ್ಮ ಇನ್ಸುಲಿನ್ನು ಬಾಡಿ ಇನ್ಸುಲಿನ್ ರೆಸಿಸ್ಟೆಂಟ್ ಆಗುತ್ತೆ. ಇನ್ಸುಲಿನ್ ರೆಸಿಸ್ಟೆಂಟ್ ಆಯಿತು ಅಂತಂದರೆ ನಮ್ಮ ಪ್ಯಾನ್ಕ್ರಿಯಾಸಲ್ಲಿ ಬೀಟಾ ಸೆಲ್ಸ್ ಏನಿರುತ್ತಲ್ಲ ಅದೇ ಇನ್ಸುಲಿನ್ನ ಪ್ರೊಡ್ಯೂಸ್ ಮಾಡೋದು. ಆ ಬೀಟಾ ಸೆಲ್ಸು ಇನ್ಸುಲಿನ್ ಪ್ರೊಡ್ಯೂಸ್ ಮಾಡೋದನ್ನ ಕ್ರಮೇಣ ಕಡಿಮೆ ಮಾಡ್ಕೊಂಡು ಹೋಗುತ್ತೆ, ಆವಾಗ ಡಯಾಬಿಟೀಸ್ ಬರುತ್ತೆ ಮೇಡಮ್.
ಇವಾಗ ಶುಗರ್ ಸಮಸ್ಯೆ ಹೆಚ್ಚಾಗಿರುತ್ತೆ, ಅದು ಪರಿಹಾರ ಆಗಬೇಕು ಅಥವಾ ಕಡಿಮೆ ಆಗಬೇಕು ಅಂದರೆ ಯಾವ ಆಹಾರ ಮುಖ್ಯವಾಗಿ ಸೇವನೆ ಮಾಡಬೇಕು?
ನಾವು ಹೆಚ್ಚಾಗಿ ಸೊಪ್ಪು, ತರಕಾರಿ, ಅದಾದಮೇಲೆ ಏನು ಹೇಳ್ತಾರೆ ಗುಡ್ ಫ್ಯಾಟ್ಸ್, ಫಿಶ್ ಇರ್ಬೋದು, okay, omega 3 fatty acids supplementation ಇರ್ಬೋದು. ಅದಾದಮೇಲೆ ನಾವು ತಿನ್ನುವಂಥ ಕಾರ್ಬೋಹೈಡ್ರೇಟ್ಸ್ ಏನಿದೆಯಲ್ಲ ಅದರಲ್ಲಿ ಎರಡು ವಿಧಾನ ಇದೆ. ಒಂದು ಸಿಂಪಲ್ ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳ್ತಾರೆ, ಒಂದು ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳ್ತಾರೆ. ಸಿಂಪಲ್ ಕಾರ್ಬೋಹೈಡ್ರೇಟ್ಸು ನಮ್ಮ ಬ್ಲಡ್ಡಲ್ಲಿ ಗ್ಲೂಕೋಸ್ನ ಫಾಸ್ಟಾಗಿ ಸರ್ಕ್ಯುಲೇಟ್ ಮಾಡುತ್ತೆ, ಅದು ಇನ್ಸುಲಿನ್ನ ರೆಸಿಸ್ಟೆನ್ಸ್ ಮಾಡೋದಕ್ಕೆ ಏನು ಮಾಡುತ್ತೆ, ಪ್ರಚೋದನೆ ನೀಡುತ್ತೆ. ಅದೇ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಏನಾಗುತ್ತೆ, ನಮ್ಮ ದೇಹದಲ್ಲಿ ತುಂಬ ಸ್ಲೋ ಆಗಿ ಬ್ರೇಕ್ ಡೌನ್ ಆಗಿ ಬ್ಲಡ್ ಗ್ಲೂಕೋಸ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಯಾವುದೇ ಥರದ್ದು ಇನ್ಸುಲಿನ್ ಫ್ಲಕ್ಚುಯೇಷನ್ ಆಗದೆ ಇರೋ ಥರ ನೋಡ್ಕೊಳ್ಳೋದು ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್.
ಅದು ಎಕ್ಸಾಂಪಲ್ ಅದು ಕೊಡ್ಬೋದು.
Example for complex carbohydrates ಏನಿರ್ಬೋದು, ಸಿಹಿಗೆಣಸು, ಬ್ರೌನ್ ರೈಸ್ ಇರ್ಬೋದು. ಈಗ ವೈಟ್ ರೈಸ್ ಬದಲು ನೀವು ಬ್ರೌನ್ ರೈಸ್ ತಿಂದರೆ ಅವಾಗೇನಾಗುತ್ತೆ, ಬ್ಲಡ್ ಗ್ಲೂಕೋಸ್ ಲೆವೆಲ್ಸ್ ಬ್ಯಾಲೆನ್ಸ್ ಆಗುತ್ತೆ. ಯಾಕೆ ಅಂದರೆ ಅದರಲ್ಲಿ ಫೈಬರ್ ಹಸ್ಕ್ ಕಂಟೆಂಟ್ ಹಂಗೆ ಇರುತ್ತೆ ಬ್ರೌನ್ ರೈಸಲ್ಲಿ. ಅದೇ ವೈಟ್ ರೈಸಲ್ಲಿ ಏನಾಗಿರುತ್ತೆ, ಎಲ್ಲ ಪಾಲಿಷ್ ಮಾಡಿ ಆ ಒಂದು ನ್ಯೂಟ್ರಿಷನ್ ಕಂಟೆಂಟ್ ಏನಿದೆ, ಹಸ್ಕ್ ಆಗಲಿ ಫೈಬರ್ ಆಗಲಿ ಅದೆಲ್ಲ ತೆಗೆದುಬಿಟ್ಟಿರ್ತಾರೆ. ಹಾಗಾಗಿ ಅದು ಬೇಗ ಡೈಜೆಸ್ಟ್ ಆಗಿ ಬ್ಲಡ್ಡಲ್ಲಿ ಗ್ಲೂಕೋಸು ಫಾಸ್ಟಾಗಿ ಅದು ಹರಿಬಿಡುತ್ತೆ. ಅದೇ ರೀತಿಯಲ್ಲಿ ಮಿಲ್ಲೆಟ್ಸ್ ಅಂತ ಏನು ಹೇಳ್ತೀವಿ ನಾವು, ಫಿಂಗರ್ ಮಿಲ್ಲೆಟ್ಸ್ ಅಂದರೆ ನಾವು ಸಿರಿಧಾನ್ಯ ಅಂತ ಹೇಳ್ತಾರೆ ಅದು.
ಧಾನ್ಯಗಳು, ನವಧಾನ್ಯಗಳು, ಸಿರಿಧಾನ್ಯ, ಸಾರಿ.
ಅದಾದಮೇಲೆ ಫಿಂಗರ್ ಮಿಲ್ಲೆಟ್ಸ್ ಅಂದರೆ ನಮ್ಮ ರಾಗಿ, ಇದು ತುಂಬ ಒಳ್ಳೆಯದು. ನವಣೆ, ಗೋದಲು, ಅರ್ಕ, ಇದೆಲ್ಲನೂ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಕ್ಯಾಟಗರಿಯಲ್ಲಿ ಬೀಳುತ್ತೆ. ಇಂಥದ್ದನ್ನ ನಾವು ಡೈಲಿ ಸೇವನೆ ಮಾಡ್ತಾ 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 ನಾವು ಬ್ಲಡ್ ಗ್ಲೂಕೋಸ್ ಲೆವೆಲ್ನ ನಾವು ಸಂಪೂರ್ಣವಾಗಿ ಬ್ಯಾಲೆನ್ಸ್ ಮಾಡ್ಬೋದು.
ಓಕೆ, ಮೇಯ್ನ್ ಆಹಾರದಲ್ಲಿ ನಾವು ಸಿರಿಧಾನ್ಯನ ಆ್ಯಡ್ ಮಾಡಬೇಕು ಅಂತ ಹೇಳ್ತೀರಾ?
ಹೌದು, ಆ್ಯಡ್ ಮಾಡ್ಕೋಬೇಕು ಮೇಡಮ್. ಈಗ ಸಿರಿಧಾನ್ಯನೇ ತಿನ್ನೋಕ್ಕಾಗಲಿಲ್ಲ ಅಂತಂದರೆ ಅಟ್ಲೀಸ್ಟು ನಾವು ಬ್ರೌನ್ ರೈಸ್ಗೆ ನಾವು ಅಡಾಪ್ಟ್ ಆಗಬೇಕು.
ಈ
ಹೇಗೆ ವೈಟ್ ರೈಸ್ಗೆ ಎಲ್ಲರೂ ಒಪ್ಕೊಬಿಟ್ಟಿದ್ದಾರೋ, ಈಗ ನಾವು ನಮ್ಮ ಡಯಾಬಿಟಿಸ್ನ ಸರಿಪಡಿಸ್ಕೋಬೇಕು ಅಥವಾ ರಿವರ್ಸ್ ಮಾಡಬೇಕು ಅಂತಂದರೆ ನಾವು ಈ ಥರದ್ದು ನ್ಯೂಟ್ರಿಷನಲ್ ಚೇಂಜಸ್ ಮಾಡಿಕೊಂಡ್ರೆ ಕ್ರಮೇಣ ಸ್ಲೋ ಆಗಿ ಓವರ್ the time ಅದು ಸರಿ ಹೋಗುತ್ತೆ.
ಶುಗರ್ನ ರಿವರ್ಸ್ ಮಾಡ್ಬೋದಾಗಿದ್ರೆ?
ಹೌದು ಮೇಡಮ್, ಮಾಡ್ಬೋದು. ಅದಕ್ಕೆ ಬೇಕಾಗಿರೋದೇ ನಮ್ಮ ದಿನಚರಿಯಲ್ಲಿ ನಾವು ಕರೆಕ್ಷನ್ಸ್ ಮಾಡಿಕೊಂಡು ಸ್ವಲ್ಪ ವ್ಯಾಯಾಮ ಮಾಡೋದ್ರಿಂದ ಹಿಡಿದು, ನಾವು ಮಾಡುವಂಥ ಊಟ ಪದ್ಧತಿಯಲ್ಲಿ ನಾವು ಚೇಂಜಸ್ ಮಾಡ್ಕೊಳ್ಳೋದ್ರಿಂದ ಹಿಡಿದು, ಅಥವಾ ಈಗಾಗಲೇ ನಾವು ಯಾವ್ದಾದ್ರು ಮೆಡಿಕೇಷನ್ಸ್ ಎಲ್ಲ ತೊಗೊಳ್ತಾ ಇದ್ದರೆ ಯಾವುದೇ ಕಾರಣಕ್ಕೂ ಮೆಡಿಕೇಷನ್ನ ಸ್ಕಿಪ್ ಮಾಡಬಾರ್ದು. ಟೈಮ್ ಟೈಮಿಗೆ ಮೆಡಿಕೇಷನ್ಸು ತೊಗೊಳ್ಬೇಕು. ಕ್ರಮೇಣ ನಾವು ಮಾಡುವಂಥ ಫಿಸಿಕಲ್ ಆ್ಯಕ್ಟಿವಿಟಿನ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಹೋಗಬೇಕು. ಇದೆಲ್ಲ ನಾವು ದಿನಚರಿಯಲ್ಲಿ ನಾವು ರಿಲೀಜಿಯಸ್ಸಾಗಿ ಮಾಡ್ಕೊಂಡು ಹೋದರೆ ಡೆಫಿನೆಟ್ಲಿ ಎಸ್ ರಿವರ್ಸ್ ಮಾಡ್ಬೋದು ಮೇಡಮ್, ಡಯಾಬಿಟಿಸ್ನ ರಿವರ್ಸ್ ಮಾಡ್ಬೋದು.
ರಿವರ್ಸ್ ಮಾಡ್ಬೋದು. ಈಗ ಶುಗರ್ ಬಂದಿದೆ ಅಂತ ಗೊತ್ತಾಗೋಕ್ಕೆ ಯಾವ ರೀತಿ ಚಿಹ್ನೆಗಳು ಕಾಣಿಸುತ್ತೆ?
ಮೊದಲನೇದಾಗಿ ಫ್ರೀಕ್ವೆಂಟ್ ಯೂರಿನೇಷನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ತುಂಬಾ ಅವ್ರಿಗೆ ದಾವರಿಕೆ ಆಗುತ್ತೆ, ನೀರು ಕುಡಿತಾನೆ ಇರಬೇಕು ಅಂತ ಅನಿಸುತ್ತೆ, ಸುಸ್ತಾಗೋದಕ್ಕೆ ಶುರು ಆಗುತ್ತೆ, ಆವಾಗವಾಗ ಸುಸ್ತಾಗ್ತಾ ಇರುತ್ತೆ. ಇದೆಲ್ಲ ಒನ್ ಆಫ್ the symptoms ನಮಗೆ ಮೋಸ್ಟ್ ಪ್ರಾಬಬ್ಲಿ ಶುಗರ್ ಬಂದಿದೆ ಅಂತ.
ಇದಿಲ್ಲದೇನೂ ಶುಗರ್ ಕಾಣಿಸ್ಕೋಬೋದಾ?
ಇದು ಮೋಸ್ಟ್ ಆಫ್ the ಪೀಪಲ್ಗೆ ಇದೇ ಮೇಜರ್ ಸಿಮ್ಟಮ್ಸ್. ಇದು ಬರ್ತಾ ಇದ್ದಾಗೆ ನಾವು ಒಂದ್ಸಲಿ ಗ್ಲೂಕೋಸ್ ಟೆಸ್ಟ್ ಮಾಡಿಸಿದ್ರೆ, ಬ್ಲಡ್ ರಿಪೋರ್ಟ್ ಮಾಡಿಸಿದ್ರೆ ಇಮಿಡಿಯೇಟಾಗಿ ಅದರಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ ಜಾಸ್ತಿ ಇದೆಯಾ ಬ್ಲಡ್ಡಲ್ಲಿ ಗ್ಲೂಕೋಸ್ ಕಂಟೆಂಟ್ ಜಾಸ್ತಿ ಇದೆಯಾ ಇಲ್ವಾ ಅನ್ನೋದು ಅದರಲ್ಲಿ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಅಕಸ್ಮಾತ್ ಜಾಸ್ತಿ ಇಲ್ಲ ಅಂದರೆ ಇದು ಬೇರೆ ಏನು ಕಾರಣ ಇರ್ಬೋದು ಅಂತ ಆವಾಗ ಅದನ್ನು ಅನಲೈಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ
ಈಗ ಶುಗರ್ಗೆ ಮಾತ್ರೆಗಳು ತಗೋತಾರೆ ಮತ್ತು ಇನ್ಸುಲಿನ್ ತಗೋತಾರೆ, ಇದು ಎರಡಕ್ಕೂ ಏನು ವ್ಯತ್ಯಾಸ?
ಹೌದು ಮೇಡಮ್. ಹೇಗೆ ಅಂತಂದರೆ ಇನಿಷಿಯಲ್ ಸ್ಟೇಜಸಲ್ಲಿ ಈಗ ಯಾರಿಗಾದ್ರೂ ಮಧುಮೇಹ ಬಂದಿದೆ ಅಂತಂದಾಗ ಡಾಕ್ಟರ್ಸ್ ಏನು ಮಾಡ್ತಾರೆ, ಮೊದಲೇ ಇನ್ಸುಲಿನ್ ಕೊಡೋಕ್ಕೆ ಹೋಗೋದಿಲ್ಲ. ಅದು ನೆಕ್ಸ್ಟ್ ಸ್ಟೇಜ್ ಅಂತ ಹೇಳ್ಬೋದು. ಫಸ್ಟ್ ಅವ್ರು ಏನು ಮಾಡ್ತಾರೆ, ಮೆಡಿಕೇಷನಲ್ಲಿ ಅಂದರೆ ಮಾತ್ರೆ ಕೊಟ್ಟು ಅದನ್ನು ನಿಯಂತ್ರಣದಲ್ಲಿ ತರೋದಕ್ಕೆ ಅವರು ಟ್ರೈ ಮಾಡ್ತಾರೆ. ಅದು ಕೆಲಸ ಮಾಡಲಿಲ್ಲ ಅಂದಾಗ ಇನ್ಸುಲಿನ್ನ ಅವರು ಪ್ರಿಸ್ಕ್ರೈಬ್ ಮಾಡ್ತಾರೆ. ಆವಾಗೇನಾಗುತ್ತೆ, ತಿನ್ನುವಂಥ ಪದಾರ್ಥ ನಮ್ಮ ಬಾಡಿ ಇನ್ಸುಲಿನ್ನು ನಾನು ಹೇಳ್ದಾಗೆ ಅಬ್ನಾರ್ಮಲ್ಲಾಗೆ ಅದು ಪ್ರೊಡ್ಯೂಸ್ ಮಾಡ್ತಾ ಇರುತ್ತೆ, ರೆಸಿಸ್ಟೆಂಟ್ ಆಗಿಬಿಟ್ಟಿರುತ್ತೆ. ಪ್ಯಾನ್ಕ್ರಿಯಸ್ಸು ಇನ್ಸುಲಿನ್ನ ಎಷ್ಟು ಮಾತ್ರದಲ್ಲಿ ಬೇಕೋ ಅಷ್ಟು ಪ್ರೊಡ್ಯೂಸ್ ಮಾಡ್ತಾ ಇರಲ್ವಲ್ಲ, ಅದಕ್ಕೂ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಅಂತ ಅವರು ಇನ್ಸುಲಿನ್ನ ಸಜೆಸ್ಟ್ ಮಾಡ್ತಾರೆ. ಮಾತ್ರೆ ರೂಪದಲ್ಲಿ ಫಸ್ಟು ಸಜೆಸ್ಟ್ ಮಾಡಿ, ಅದು ಯಾವಾಗ ಕೆಲಸ ಮಾಡದೆ ಹೋಗುತ್ತೋ, ನಿಯಂತ್ರಣದಲ್ಲಿ ಬರದೇ ಹೋಗುತ್ತೋ ನಮ್ಮ ಶುಗರ್ ಲೆವೆಲ್ಸು, ಆವಾಗ ಅವರು ಇನ್ಸುಲಿನ್ನ ಸಜೆಸ್ಟ್ ಮಾಡ್ತಾರೆ.
ಇನ್ಸುಲಿನ್ ತಗೊಳ್ಳೋದ್ರಿಂದ ತೊಂದರೆ ಆಗುತ್ತಾ ಬೇರೆ ರೀತಿಯ?
ಓವರ್ ಟೈಮ್, ಫಾರ್ ಎಕ್ಸಾಂಪಲ್, ನಾವು ಸರಿಯಾಗಿ ಟೈಮಿಗೆ ಸರಿಯಾಗಿ ಊಟ ಮಾಡದೇ ಇರೋದು, ವ್ಯಾಯಾಮ ಮಾಡದೇ ಇರೋದು, ಅವ್ರು ಹೇಳಿದ್ದ ಆಹಾರ ಏನು ನ್ಯೂಟ್ರಿಷನ್ ಹೇಳಿರ್ತಾರೋ ಅದನ್ನು ಫಾಲೋ ಮಾಡದೇ ಇರೋದು, ಆಮೇಲೆ ಟೈಮ್ ಕರೆಕ್ಟಾಗಿ ಮೆಡಿಕೇಷನ್ಸ್ನ ನಾವು ತಿನ್ನದೇ ಇರೋದು ಮಾಡಿದಾಗ ಡೆಫಿನೆಟ್ಲಿ ಆರ್ಗನ್ಸ್ ಮೇಲೆ ಅದು ತುಂಬಾ ಪರಿಣಾಮ ಬೀಳುತ್ತೆ ಮೇಡಮ್.
ಇತ್ತೀಚೆಗೆ ಮಕ್ಕಳಲ್ಲೂ ಸಹ ಶುಗರ್ನ ನಾವು ನೋಡಬಹುದು. ಅದು ಹೇಗೆ ಚಿಕ್ಕ ಮಕ್ಕಳಲ್ಲೂ ಅಟ್ಯಾಕ್ ಆಗುತ್ತೆ?
ಹೇಗೆ ಅಂತಂದರೆ, ಅದೇ ನಾನು ಹೇಳ್ದಾಗೆ ನಾವು ಹೇಗೆ ಬೆಳೆಸ್ತೀವಿ, ನಾವು ಯಾವ ಥರ ಆಹಾರ ಕೊಟ್ಟು ನಮ್ಮ ಮಕ್ಕಳನ್ನ ಬೆಳೆಸ್ತೀವೋ, ಆಮೇಲೆ ಯಾವ ಥರ ಅವ್ರಿಗೆ ಫಿಸಿಕಲ್ ಆ್ಯಕ್ಟಿವಿಟಿ ನಾವು ಮಾಡಿಸ್ದೆ ಬರೀ ಮನೆಯಲ್ಲೇ ಇದ್ದು, ಅವ್ರ ಮನೆಯಲ್ಲೇ ಕೂತ್ಕೊಂಡು ಬರೀ ಟ್ಯಾಬ್ಲೆಟ್ಟು, ಮೊಬೈಲ್ ಫೋನ್ ಇದನ್ನೇ ನೋಡಿಕೊಂಡು ಅವರು ಅವರ ದಿನಚರಿ ಕಳೆಯೋದು, ಈ ಥರ ಎಲ್ಲ ಮಾಡ್ಕೊಂಡು ಬಂದರೆ ತುಂಬ ಚಿಕ್ಕ ವಯಸ್ಸಲ್ಲಿ ಕೂಡ ಟೈಪ್ 2 ಡಯಾಬಿಟೀಸ್ ಡೆಫಿನೆಟ್ಲಿ ಬರುತ್ತೆ ಮೇಡಮ್.
ಎಷ್ಟು ವಿಧ ಇದೆ ಅದರಲ್ಲಿ?
ಟೈಪ್ 1 ಅಂತ ಹೇಳ್ತಾರೆ, ಟೈಪ್ 2 ಅಂತ ಹೇಳ್ತಾರೆ. ಟೈಪ್ 1 ಹೇಳಬೇಕು ಅಂತಂದರೆ ಅದು ಒಂದು ಆಟೋ ಇಮ್ಯೂನ್ ಸಿಂಡ್ರಮ್ ಅಂತ ಹೇಳ್ಬೋದು. ಟೈಪ್ 2 ಬಂದ್ಬಿಟ್ಟು ಮೆಟಬಾಲಿಕ್ ಡಿಸಾರ್ಡರ್ ಅಂತ ಹೇಳ್ತಾರೆ.
ಇದು ಯಾವುದು dangerous?
ಕಂಪ್ಲೀಟಾಗಿ Type 2 dangerous madam. ಯಾಕಂದರೆ type 1 diabetes most of the time ಚಿಲ್ಡ್ರನ್ಸ್ಗೆ ಮತ್ತು ಅಡೋಲೆಸೆನ್ಸ್ ಪೀರಿಯಡಲ್ಲಿ ಇರ್ತಾರಲ್ಲ, ಆ ವಯಸ್ಸಲ್ಲಿ ಮಾತ್ರ ಬರುತ್ತೆ. ಟೈಪ್ 2 ಡಯಾಬಿಟೀಸು ಹೆಂಗೆ ಅಂತಂದರೆ ಅದು ಆ ಒಂದು ಅಡೋಲೆಸೆನ್ಸ್ ಏಜ್ ಆದಮೇಲೆ ಅದು ಪರ್ಮನೆಂಟಾಗಿ ಬಂದ್ಬಿಡುತ್ತೆ. ಟೈಪ್ 2 ಡಯಾಬಿಟೀಸ್ ಬರೋದಕ್ಕೆ ಇದೆಲ್ಲ ಒಂದು ಕಾರಣ. ನಮ್ಮ ಏನು ಹೇಳ್ತೀವಿ, ಆಹಾರ ತಿನ್ನೋ ವಿಧಾನ ಇರ್ಬೋದು, ಜಂಕ್ ಫುಡ್ ತಿನ್ನೋದ್ರಿಂದ ಹಿಡಿದು outside food, oily food, processed food, bakery food, ಇದೆಲ್ಲ ತಿನ್ನೋದ್ರಿಂದ ನೀವು ಡಯಾಬಿಟೀಸ್ಗೆ ಆಹ್ವಾನ ಕೊಡ್ತಾ ಇದ್ದೀರಾ ಅಂತ ಹೇಳ್ಬೋದು. ಇದು ಮೋಸ್ಟ್ ಆಫ್ the people ಇವಾಗ ಕಾಮನ್ನಾಗಿ ಎಲ್ಲ ಯಂಗ್ಸ್ಟರ್ಸ್ಗೆ ಇದು ತುಂಬಾ ಜಾಸ್ತಿ ಇದೆ ಅಂತ ಹೇಳ್ಬೋದು.
ಸಾಮಾನ್ಯವಾಗಿ ಎಲ್ಲರ ಮನೇಲೂ ಶುಗರ್ ಪೇಷಂಟ್ ಇದ್ದೇ ಇರ್ತಾರೆ. ಇತ್ತೀಚೆಗಂತೂ ಜಾಸ್ತಿನೇ ಆಗಿದೆ. ಅದು ತಡೆಗಟ್ಟೋದಾದರೂ ಹೇಗೆ? ಅದು
ತಡೆಗಟ್ಟೋದು ಅವ್ರ ಕೈಯಲ್ಲೇ ಇದೆ ಮೇಡಮ್. ನಾನು ಹೇಳ್ದಾಗೆ ಬಂದಿದ್ದರೆ ಅವರು ಅವರ ಆಹಾರದಲ್ಲಿ ಚೇಂಜಸ್ ಮಾಡ್ಕೋಬೇಕು, ಪ್ಲಸ್ಸು ಒಂದು ಫಿಸಿಕಲ್ ಆ್ಯಕ್ಟಿವಿಟಿನ ಅವರು ಅವರ ದಿನಚರಿಯಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೇಬೇಕು. ಅದು ಬಿಟ್ಟು ಏನು ಮೆಡಿಕೇಷನ್ ಕೊಟ್ಟಿದ್ದಾರೋ ಅದನ್ನು ತಪ್ಪದೇ ಆ ಟೈಮ್ಗೆ ಫಾಲೋ ಮಾಡಿದ್ರೆ ಎಲ್ಲ ಸರುತ್ತೆ.
ಫಾಲೋ ಮಾಡಬೇಕು, ಬರದೇ ಇರೋ ಥರ ಇರಬೇಕು
ಬರದೇ ಇರೋ ಥರ ಇರಬೇಕು, ಬರ್ದೇ ಇರಬೇಕು ಅಂತಂದರೆ ನಾವು ಮೇಜರಾಗಿ ನೋಡಬೇಕಾಗಿರೋದೇ ತಿರ್ಗಾ ಅದೇ ಫೌಂಡೇಶನ್ ಥರ ನಮ್ಮ ಆಹಾರ ಪದ್ಧತಿ ಚೆನ್ನಾಗಿರ್ಬೇಕಷ್ಟೇ.
ಆ್ಯಕ್ಟಿವಿಟೀಸ್.
ಮೇಜರಾಗಿ ಅದು ಚೆನ್ನಾಗಿಟ್ಕೊಂಡು ಒಂದು ಸ್ವಲ್ಪ ವ್ಯಾಯಾಮ ಮಾಡಿದ್ರೂ ಸಾಕು. ನೀವು ಜಿಮ್ಗೆ ಹೋಗಬೇಕು ಅಂತೇನಿಲ್ಲ, ಮನೆಯಲ್ಲೇ ವ್ಯಾಯಾಮ ಮಾಡುವಂಥದ್ದು ಎಷ್ಟೊಂದು ವಿಧಾನಗಳಿದ್ದಾವೆ. ಪ್ಲಸ್ ನಾವು ಹೆಂಗಿದ್ರು ವಾಕಿಂಗು ಸಜೆಸ್ಟ್ ಮಾಡೇ ಮಾಡ್ತೀವಿ. ಅದೆರಡು ಮಾಡಿದ್ರೆ ಸಾಕು. ನೀವು ಜಿಮ್ಗೆ ಹೋಗಿಯೇ ನೀವು ವ್ಯಾಯಾಮ ಮಾಡಬೇಕು ಅಂತ ಏನು ಕಂಪಲ್ಷನ್ ಇಲ್ಲ.
ಈಗ ನಾರ್ಮಲಾಗಿ ಎಲ್ಲ ಡಾಕ್ಟರ್ಸು ಹೇಳ್ತಾ ಇರ್ತಾರೆ, ಬಿಳಿ ಪದಾರ್ಥ ಹೆಚ್ಚಾಗಿ ಬಿಳಿ ಸಕ್ಕರೆ, ಬಿಳಿ ಉಪ್ಪು, ಬಿಳಿ ಅಕ್ಕಿ, ಇದು ಮೂರನ್ನ ಅಡುಗೆ ಮನೆಯಿಂದ ಅವಾಯ್ಡ್ ಮಾಡಿ ಅಥವಾ ಇರಲೇಬಾರ್ದು ಅಂತ. ಇದಕ್ಕೆ ಏನು ಹೇಳ್ತೀರಾ ನೀವು?
ಹೌದು ಮೇಡಮ್, ಯಾವುದೇ ಬಿಳಿ ಪದಾರ್ಥ, ಏನಕ್ಕೆ ಬಿಳಿ ಪದಾರ್ಥನ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾರೆ ಅಂದರೆ, ಆಗಲೇ ನಾವು ಮಾತಾಡಿದಾಗೆ ಇದು ಬ್ಲಡ್ಡಲ್ಲಿ ಗ್ಲೂಕೋಸ್ ಲೆವೆಲ್ಸ್ನ ತುಂಬಾ ವೇಗವಾಗಿ ಅದು ಏನು ಮಾಡುತ್ತೆ, ಎಲಿವೇಟ್ ಮಾಡುತ್ತೆ, ರೈಸ್ ಮಾಡುತ್ತೆ. ಇದರಿಂದ ಬೈ ಡಿಫಾಲ್ಟ್ ಏನಾಗುತ್ತೆ, ನಮ್ಮ ಪ್ಯಾನ್ಕ್ರಿಯಾಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಅದು ಎಷ್ಟು ಮಾತ್ರದಲ್ಲಿ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡಬೇಕೋ ಅಷ್ಟು ಪ್ರೊಡ್ಯೂಸ್ ಮಾಡೋವಂಥ ಕ್ಷಮತೆ ಕಳ್ಕೊಳ್ಳುತ್ತೆ. ಯಾವಾಗ ಅದು ಫ್ಲಕ್ಚುಯೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೋ ಆವಾಗ ಮಧುಮೇಹಕ್ಕೆ ಇವರು ಬಲಿಯಾಗ್ತಾರೆ. ಸೊ ಹಾಗಾಗಿ ನಾವು ಆದಷ್ಟು ಈ ಥರದ್ದು ನಾನು ಹೇಳ್ದಾಗೆ ಎಲ್ಲ ಥರದ್ದು ನ್ಯೂಟ್ರಿಷನ್ ಇರ್ಬೋದು ಅಥವಾ ಎಕ್ಸಸೈಸಿಂಗ್ ಇರ್ಬೋದು, ಇದನ್ನೆಲ್ಲ ಕರೆಕ್ಟಾಗಿ ನಾವು ಫಾಲೋ ಮಾಡ್ಕೊಂಡೋದ್ರೆ ಈ ಥರ ಕಾಯಿಲೆಗೆ ನಾವು ಬಲಿಯಾಗೋದಿಲ್ಲ. ಇವಾಗ ನೀವು ಹೇಳ್ದಾಗೆ ಉಪ್ಪು, ಅನ್ನ, ಬಿಳಿ ಅನ್ನ ಮತ್ತು ಸಕ್ಕರೆ ಅಂತ ಹೇಳಿದ್ವಲ್ಲ, ಇದ್ರ ಬದಲಾಗಿ ನಾವು ಏನೆಲ್ಲ ಉಪಯೋಗಿಸ್ಬೋದು ಅಂತಂದರೆ, ಉಪ್ಪಿನ ಬದಲು ಹಿಮಾಲಯನ್ ಪಿಂಕ್ ಸಾಲ್ಟ್ ಅಂತ ಬರುತ್ತೆ. ಇದು ನಾರ್ಮಲ್ ಉಪ್ಪು ಬರೀ ಅದರಲ್ಲಿ ಟ್ರೇಸ್ ಮಿನರಲ್ಸ್ ಇರೋದಿಲ್ಲ. ಪಿಂಕ್ ಸಾಲ್ಟಲ್ಲಿ 80ಕ್ಕಿಂತ ಹೆಚ್ಚಾಗಿ ಟ್ರೇಸ್ ಮಿನರಲ್ಸ್ ಇರುತ್ತೆ, ನಮ್ಮ ಬಾಡಿಗೆ ತುಂಬ ಅವಶ್ಯಕತೆ. ಅದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಅಡಿಗೆಯಲ್ಲಿ. ವೈಟ್ ರೈಸ್ ಬದಲು ಬ್ರೌನ್ ರೈಸ್ ತಿನ್ನೋದಕ್ಕೆ ಶುರು ಮಾಡಿ. ಇಲ್ಲಾಂತಂದರೆ ಜಾಸ್ತಿ ಆದಷ್ಟು ರಾಗಿ ಪದಾರ್ಥಗಳು ಮಾಡ್ಕೊಂಡು ತಿನ್ನೋದಕ್ಕೆ ಶುರು ಮಾಡ್ಬೋದು. ವೈಟ್ ಶುಗರ್ ಬದಲು ನೀವು ಜಾಗ್ರಿ ಏನು ಹೇಳ್ತಾರೆ, ಆರ್ಗ್ಯಾನಿಕ್ ಬೆಲ್ಲ ಅಂತ ಹೇಳ್ತಾರಲ್ಲ, ಅದನ್ನು ತಿನ್ನೋದಕ್ಕೆ ನೀವು ಶುರು ಮಾಡಿದ್ರೆ, ಇದರಲ್ಲೇ ಈ ಥರ ಸ್ಮಾಲ್ ಸ್ಮಾಲ್ ಚೇಂಜಸ್ ಮಾಡಿಕೊಂಡ್ರೆ ನಮ್ಮ ಶುಗರ್ ಇದ್ದರೆ ಅದನ್ನು ನಿಯಂತ್ರಣಕ್ಕೆ ತರ್ಬೋದು.
ಬೆಲ್ಲ
ಶುಗರ್ ಇಲ್ಲ ಅಂತಂದರೆ ಅದನ್ನು ನಮ್ಮ ಜೀವನದಲ್ಲಿ ಶುಗರ್ ಬರದೇ ಇರೋ ಥರ ನಾವು ತಡೆಗಟ್ಬೋದು.
ಕಾಪಾಡ್ಬೋದು.
ಹೌದು.
ಓಕೆ, ಈಗ ನಮ್ಮ ವೀಕ್ಷಕರಲ್ಲೂ ಡೌಟ್ ಇರುತ್ತೆ ಅಥವಾ ಮಧುಮೇಹಗಳು ನೋಡ್ತಾ ಇರ್ತಾರೆ, ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೇಗೆ, ಅವ್ರಿಗೆ ಯಾವ ರೀತಿ ಸಲಹೆ ಕೊಡ್ತೀರಾ?
ನಾನು ಇಲ್ಲಿ ಕೆಳಗಡೆ ತೋರಿಸ್ತಾ ಇರೋ ನಂಬರ್ಸಿಗೆ ಫೋನ್ ಮಾಡಿದ್ರೆ ನನ್ನನ್ನು ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಅವರು ಕಾಂಟ್ಯಾಕ್ಟ್ ಮಾಡಿದ ಮೇಲೆ ಅವ್ರದ್ದು ಇದೇ ಥರನೇ ಎಲ್ಲ ಬ್ಲಡ್ ರಿಪೋರ್ಟ್ಸ್ ಎಲ್ಲ ನೋಡಿ, ಅವ್ರ ಶುಗರ್ ಲೆವೆಲ್ಸ್ ಏನಿದೆ, ಯಾವ ಸ್ಟೇಜಲ್ಲಿದೆ ಇವಾಗ, ಅವರು ಮಾತ್ರೆಯಲ್ಲಿ ಇದ್ದಾರಾ ಅಥವಾ ಇನ್ಸುಲಿನ್ಗೆ ಹೋಗಿದ್ದಾರಾ, ಅದನ್ನೆಲ್ಲ ನೋಡಿಬಿಟ್ಟು ನ್ಯೂಟ್ರಿಷನಲ್, ನಾನು ಈಗ ಮಾತಾಡಿದಾಗೆ ನ್ಯೂಟ್ರಿಷನಲ್ ಚೇಂಜಸ್ ಮಾಡಿಬಿಟ್ಟು ಯಾವ್ಯಾವ ರೀತಿ ಯಾವ ಟೈಮ್ಗೆ ಏನು ತಿನ್ನಬೇಕು, ಬೆಳಗ್ಗೆ ಏನು ತಿನ್ನಬೇಕು, ಬ್ರೇಕ್ಫಾಸ್ಟಲ್ಲಿ ಆಗ್ಬೋದು, ಲಂಚಲ್ಲಿ ಏನು ತಿನ್ನಬೇಕು, ಅಥವಾ ರಾತ್ರಿ ಡಿನ್ನರ್ಗೆ ಏನು ತಿನ್ಬೋದು, in between small small meals ಮಾಡಿ ಹೇಗೆ ಅವರು ತಿನ್ನಬೇಕು ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಒಂದು ಪ್ಲ್ಯಾನ್ ಮಾಡಿ ಅವ್ರಿಗೆ ಸಜೆಸ್ಟ್ ಮಾಡಿ ಅವ್ರಿಗೆ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ ನಾವು ಹೆಲ್ಪ್ ಮಾಡ್ತೀವಿ ಮೇಡಮ್.
ಈಗ ಶುಗರ್ ಜಾಸ್ತಿ ಆದರೆ ನಾವು ಯಾವ ರೀತಿಯ ಸಮಸ್ಯೆಗಳನ್ನ ಎದುರಿಸ್ಬೇಕು?
ನೋಡಿ, ಶುಗರ್ ಜಾಸ್ತಿ ಆಯಿತು ಅಂದರೆ ಮೊದಲನೇದಾಗಿ ನಮ್ಮ ಇಂಟರ್ನಲ್ ಆರ್ಗನ್ಸ್ಗೆ ಅದು ತುಂಬಾ ಡ್ಯಾಮೇಜ್ ಮಾಡುತ್ತೆ. ಓಕೆ, ನಮ್ಮ ಲಿವರ್ ಇರ್ಬೋದು, ಓಕೆ, ಪ್ಯಾನ್ಕ್ರಿಯಾಸು, ಎಲ್ಲ ಥರದ ಇಂಟರ್ನಲ್ ಆರ್ಗನ್ಸ್ ಮೇಲೂ ಅದು.
ಮೇಯ್ನ್ ಎಫೆಕ್ಟ್ ಇಂಟರ್ನಲ್
ಹೌದು, ಇಂಟರ್ನಲ್ ಆರ್ಗನ್ಸ್ ಮೇಲೆ ಆಗುತ್ತೆ. ಪ್ಲಸ್ಸು ನಮ್ಮ ವಿಷನ್ ಏನಿದೆ, ನಮ್ಮ ವಿಷನ್ ಬ್ಲರ್ ಆಗ, ದೃಷ್ಟಿ ತುಂಬಾ ಬ್ಲರ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ದೃಷ್ಟಿ,
ಆವಾಗೇನಾಗುತ್ತೆ, ಬೈ ಡಿಫಾಲ್ಟು ನಾವು ಕನ್ನಡಕ ಹಾಕೊಳ್ಳೋ ಅಂಥ ಒಂದು ಸ್ಟೇಜ್ ಬರುತ್ತೆ. ಶುಗರ್ ಕಾಯಿಲೆಯಿಂದ ಹಾರ್ಟ್ ಪ್ರಾಬ್ಲಮ್ಸ್ ಕೂಡ ಮುಂದಕ್ಕೆ ಬರೋ ಸಂಭಾವನೆಗಳು ಜಾಸ್ತಿ ಮೇಡಮ್. ಕೊಲೆಸ್ಟ್ರಾಲ್ ಲೆವೆಲ್ಸ್ ಜಾಸ್ತಿ ಆಗುತ್ತೆ.
ಕಣ್ಣಿಗೆ, ಹಾರ್ಟಿಗೆ, ಎಲ್ಲ ಓವರಾಲ್ ಆಗಿ ಎಲ್ಲದಕ್ಕೂ ಕನೆಕ್ಟ್ ಆಗುತ್ತೆ.
ಹೌದು, ಇದೆಲ್ಲದಕ್ಕೂ ಇಂಪಾರ್ಟೆಂಟ್. ಹೌದು, ಇದೆಲ್ಲದಕ್ಕೂ ಇಂಪ್ಯಾಕ್ಟ್ ಮಾಡುತ್ತೆ.
ಮಧುಮೇಹದ ಬಗ್ಗೆ ಇಷ್ಟೊತ್ತು ನಮ್ಮ ಜೊತೆ ತುಂಬ ಮಾಹಿತಿಗಳನ್ನ ವೀಕ್ಷಕರ ಜೊತೆ ಹಂಚ್ಕೊಂಡಿದ್ದೀರಾ, ಧನ್ಯವಾದಗಳು.
Thank you madam.